ಸ್ನೇಹಿತರೆ ನಮಸ್ಕಾರ, ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಪ್ರಥಮ್ ಅಲಿಯಾಸ್ ಒಳ್ಳೆ ಹುಡುಗ ಪ್ರಥಮ್ ಅಂತ ಹೆಸರು ಪಡೆದಿರೋ ನಟ ಪ್ರಥಮ್ ಕರ್ನಾಟಕದಲ್ಲಿ ಯಾವುದಾದ್ರೂ ಕಾಂಟ್ರವರ್ಸಿ ಆದರೆ ಸಾಕು, ಅದ್ರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಅಥವಾ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಟು ಬರೀ ಫೇಮಸ್ ಆಗೋದು ಅಥವಾ ಬರೀ ಬಿಟ್ಟಿ ಪಬ್ಲಿಸಿಟಿ ತಗೊಳ್ಳೋದೇ ಈತನ ಕೆಲಸ. ಆದರೆ ಈಗ ಪ್ರಥಮ್ ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ಕಾಂಟ್ರವರ್ಸಿ ಆಗಲಿ ಅದ್ರ ಬಗ್ಗೆ ಹೇಳಿಕೆ ಕೊಡೋದು, ಬಿಟ್ಟಿ ಪಬ್ಲಿಸಿಟಿ ತಗೊಳ್ಳೋದು ಅಷ್ಟೇ ಅಲ್ಲದೆ ಈಗ ಇನ್ನೊಂದು ಹೆಜ್ಜೆ ಮುಂದಿಟ್ಟು ದರ್ಶನ್ ಅವರು ಡೆವಿಲ್ ಸಿನಿಮಾ ಮುಂದೆ ತನ್ನ ಸಿನಿಮಾ ರಿಲೀಸ್ ಮಾಡ್ತಾನಂತೆ. ಡೆವಿಲ್ ಸಿನಿಮಾ ತನ್ನ ಸಿನಿಮಾಗೆ ಹೆಂಗೆ ಸೋಲ್ಸುತ್ತೆ ಅಂತಾನೂ ನೋಡ್ತಾನಂತೆ. ಆಮೇಲೆ ಡೆವಿಲ್ ಸಿನಿಮಾ ಹೇಗೆ ಸಕ್ಸಸ್ ಆಗುತ್ತೆ ಅಂತಾನೂ ನೋಡ್ತಾನಂತೆ. ಈಗ ನೀವೇ ಸ್ವಲ್ಪ ಯೋಚನೆ ಮಾಡಿ, ದರ್ಶನ್ ಸಿನಿಮಾ ರಿಲೀಸ್ ಆಗೋದಂದ್ರೆ ಏನು, ದರ್ಶನ್ ಸಿನಿಮಾ ವಿರುದ್ಧ ತನ್ನ ಸಿನಿಮಾ ರಿಲೀಸ್ ಮಾಡೋದು ಅಂದ್ರೆ ಏನು ಅಂತ. ದರ್ಶನ್ ಸಿನಿಮಾ ವಿರುದ್ಧ ನಾನು ಸಿನಿಮಾ ರಿಲೀಸ್ ಮಾಡ್ತೀನಿ ಅನ್ನೋದಕ್ಕೆ ಏನು ದರ್ಶನ್ ಹೊಸಬ್ರ ಅಥವಾ ಏನಾದರೂ ಯುವ ನಟರ? ಸುಮಾರು ಏನಿಲ್ಲ ಅಂದ್ರೂ 20-25 ವರ್ಷದಿಂದ ಕಟ್ಕೊಂಡು ಬಂದಿರೋಂಥ ಸಾಮ್ರಾಜ್ಯ ದರ್ಶನ್ದು. ಇವನು ದರ್ಶನ್ ಸಿನಿಮಾ ವಿರುದ್ಧ ತನ್ನ ಸಿನಿಮಾ ರಿಲೀಸ್ ಮಾಡ್ತಾನಂತೆ. ಪಬ್ಲಿಕಲ್ಲಿ ಈ ಥರ ಮಾತಾಡಬೇಕು ಅಂದರೆ ತಾನು ಮೊದಲು ಬೆಳಕು ತೋರಿಸ್ಬೇಕು, ಆಮೇಲೆ ಇಂಥ ಮೇರು ನಟರ ಸಿನಿಮಾಗೆ ಹೋಲಿಕೆ ಮಾಡ್ಕೋಬೇಕು. ಆದರೆ ನಮ್ಮ ಕರ್ನಾಟಕದ ಜನರಿಗೆಲ್ಲರಿಗೂ ಗೊತ್ತು ಪ್ರಥಮ ಒಬ್ಬ ಹುಚ್ಚ, ಒಬ್ಬ ಸೈಕು, ಒಬ್ಬ ಪಾಗಲ್ ಅಂತ. ದರ್ಶನ್ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ದರ್ಶನ್ ವಿರುದ್ಧ ರಿಲೀಸ್ ಮಾಡ್ತೀನಿ ಅಂತಂದ್ರೆ ಥಿಯೇಟರ್ ಸಿಗೋದೇ ಕಷ್ಟ ಇವನಿಗೆ. ಇನ್ನು ಆ ಸಿನಿಮಾ ಹೆಂಗೆ ರಿಲೀಸ್ ಆಗುತ್ತೋ ಅಥವಾ ಹೆಂಗೆ ಸಕ್ಸಸ್ ಆಗುತ್ತೋ ನೋಡ್ತೀನಿ ಅಂತ ಬೇರೆ ಹೇಳಿಕೆ ಕೊಡ್ತಾನೆ. ಇವನು ಮಾತಾಡಿರೋ ಮಾತುಗಳನ್ನ ಕರ್ನಾಟಕದಲ್ಲಿ ಯಾರೂ ಸೀರಿಯಸ್ ಆಗಿ ತಗೊಳ್ಳಲ್ಲ. ಏನಿಲ್ಲ ಸ್ನೇಹಿತರೆ, ಬರೀ ನಾನು ಸುದ್ದಿಯಲ್ಲಿರಬೇಕು ಅಥವಾ ನನ್ನ ಮಾತುಗಳನ್ನ ಸುದ್ದಿಯಲ್ಲಿರಬೇಕು, ನನ್ನ ಮಾತುಗಳು ಮೀಡಿಯಾದಲ್ಲಿ ಪ್ರಸಾರ ಆಗ್ತಿರ್ಬೇಕು ಅನ್ನೋ ತೆವಲ್ಗೋಸ್ಕರ ಈ ಥರ ಮಾತಾಡ್ತಾರೆ. ಅಥವಾ ಈ ಥರ ಹುಚ್ಚುಚ್ಚಾಗಿ ಹೇಳಿಕೆ ಕೊಟ್ಟು ಬರೀ ಬೆಟ್ಟಿ ಪಬ್ಲಿಸಿಟಿನಾದರೂ ತಗೋಬೇಕು ಅನ್ನೋ ತೆವಲ್ಗೋಸ್ಕರ ಈ ಥರ ಮಾತಾಡ್ತಾರೆ. ಇದ್ರ ಬಗ್ಗೆ ಜಾಸ್ತಿ ಯಾರು ಏನು ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ, ಏನಿಲ್ಲ. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, ನಿಮ್ಮ ಅಭಿಪ್ರಾಯ comment ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.